ನಮಸ್ಕಾರ. ನಮ್ಮ ಇಂದಿನ ವಿಷಯ ಚಾಲುಕ್ಯ ಒಂದನೆಯ ಸೋಮೇಶ್ವರ ಕೊನೆಯ ದಿನಗಳು ಮತ್ತು ಮುಚ್ಚಿಟ್ಟ ಮಾಹಿತಿ. ಭಾರತದ ಚರಿತ್ರೆಯನ್ನು ಕಟ್ಟಲು ನೆರವಾಗಿರುವ ಮೂಲ ಆಕರಗಳು ಅಂತ ಹೇಳಿದ್ರೆ ಕಲ್ಬರಹ ಅಂದರೆ ಶಿಲಾಶಾಸನಗಳು ಮತ್ತು ಅವುಗಳಿಗೆ ಪೂರಕವಾಗಿರುವಂತಹ ಸಾಹಿತ್ಯ. ಕೆಲವು ಸಲ ಕಲ್ಬರಹ ಅಂದರೆ ಶಾಸನ ಒಂದು ಚಾರಿತ್ರಿಕ ಸಂಗತಿಯ ಬಗ್ಗೆ ಮಾಹಿತಿಯನ್ನು ಮಾತ್ರ ನೀಡಿದರೆ ಸಾಹಿತ್ಯ ಅದರ ವಿವರಗಳನ್ನು ಕೊಡುತ್ತೆ. ಈ ಎರಡು ಆಕರಗಳು ಕೆಲವೊಮ್ಮೆ ನಮಗೆ ಅಪೂರ್ಣ ಮಾಹಿತಿಯನ್ನು ನೀಡಿ ಒಂದು ಬಗೆಯ ಅಸಮಾಧಾನವನ್ನು ಉಂಟು ಮಾಡ್ತವೆ. ಅಂತಹ ಶಾಸನ ಮತ್ತು ಸಾಹಿತ್ಯದ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಸಾಮಾನ್ಯ ಸಂಖ್ಯೆ ಸಾವಿರದ ಅರವತ್ತೆಂಟು ಮಾರ್ಚ್ ಇಪ್ಪತ್ತೊಂಬತ್ತರ ಬಳ್ಳಿಗಾವಿಯ ಶಾಸನದಲ್ಲಿ ತುಂಗಭದ್ರಾ ತೀರದ ಕುರುವತ್ತಿಯಲ್ಲಿ ಅಂದರೆ ಕುರುವತ್ತಿ ಊರಿನಲ್ಲಿ ಚಾಲುಕ್ಯ ಒಂದನೆಯ ಸೋಮೇಶ್ವರ ಮಹಾಯೋಗವನ್ನು ಮಾಡಿದ್ದು, ಅಲ್ಲಿಯೇ ಆತ ಪರಂಧಾಮಕ್ಕೆ ಸಾಗಿದಂತಲೂ ತಿಳಿಸಲಾಗಿದೆ. ಚಾಲುಕ್ಯ ಮೊದಲನೆಯ ಸೋಮೇಶ್ವರನ ಇತರ ಹೆಸರುಗಳು ಆಹವಮಲ್ಲ ಮತ್ತು ತ್ರಿಲೋಕಮಲ್ಲ. ಬಿಲ್ಲನ ಬರೆದಿರುವ ವಿಕ್ರಮಾಂಕ ದೇವಚರಿತ ಆಹವಮಲ್ಲನ ಮಗ ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಜೀವನ ಕಥೆಯಾಗೈತೆ. ಅದರಲ್ಲಿ ಬಿಲ್ಲಣ ಆಹವಮಲ್ಲ ಚಿಕಿತ್ಸೆ ಇಲ್ಲದೆ ರೋಗದಿಂದ ಪೀಡಿತನಾಗಿದ್ದ. ಆತ ತನ್ನ ಕೊನೆಯ ದಿನಗಳನ್ನು ಕುರುವತ್ತಿ ಊರಿನ ಸನಿಹದ ತುಂಗಭದ್ರಾ ನದಿಯ ತೀರಕ್ಕೆ ಹೋಗಿ ಶಿವನ ಪೂಜೆ ಮಾಡಿ ಆತನನ್ನೇ ಧ್ಯಾನ ಮಾಡ್ತಾ ಕೊರಳು ಮಟ್ಟದ ನೀರಿರೋ ತನಕ ನದಿಯಲ್ಲಿ ಸಾಗಿ ಅಲ್ಲಿಯೇ ಮುಳುಗಿ ತನ್ನ ಪ್ರಾಣವನ್ನ ಕಳೆದುಕೊಂಡಂತ ತಿಳಿಸ್ತಾನೆ. ಆಸಕ್ತರು ಬಿಲ್ಲಣನ ಬಗ್ಗೆ ತಿಳಿಯೋದಕ್ಕೆ ನಮ್ಮ ಇನ್ನೊಂದು ವಿಡಿಯೋ ನೋಡಬಹುದು. ಅದರ ಕೊಂಡಿಯನ್ನ ವಿವರಣೆಯಲ್ಲಿ ಕೊಡಲಾಗೈತೆ. ಕುರುವತ್ತಿನಲ್ಲಿ ಈವರೆಗೆ ದಕ್ಕಿರುವ ಅತ್ಯಂತ ಪ್ರಾಚೀನವಾದ ಶಾಸನ ಆಹವಮಲ್ಲನ ಅಂದ್ರೆ ಒಂದನೇ ಸೋಮೇಶ್ವರನ ಮಗ ಕಲ್ಯಾಣಿ ಚಾಲುಕ್ಯ ಆರನೇ ವಿಕ್ರಮಾದಿತ್ಯನ ಆಳ್ವಿಕೆಯ ಕಾಲಕ್ಕೆ ಅಂದ್ರೆ ಸಾಮಾನ್ಯ ಶಕೆ ಸಾವಿರದ ಎಂಬತ್ತೇಳಕ್ಕೆ ಸಲ್ಲುತ್ತೆ. ಕುರುವತ್ತಿಯ ಚಾ ಕುರುವತ್ತಿಯ ಚಾಲುಕ್ಯರು ಕಟ್ಟಿಸಿರುವ ಮಲ್ಲಿಕಾರ್ಜುನ ಸ್ವಾಮಿಗೆ ಆಹವ ಮಲ್ಲೇಶ್ವರ ಎನ್ನುವ ಇನ್ನೊಂದು ಹೆಸರು ಕೂಡ ಇದೆ. ಆದ್ರಿಂದಲೇ ಈ ಗುಡಿಯನ್ನ ಆಹವಮಲ್ಲ ಅಥವಾ ಆತನ ಮಕ್ಕಳು ಕಟ್ಟಿಸಿರೋದು ಮಾತ್ರ ಖಚಿತ. ಮಲ್ಲ ಮತ್ತು ಮಲ್ಲಿಕಾರ್ಜುನ ಪದಗಳ ಅರ್ಥ ಶಿವನ ಎರಡು ಗುಣ ಮತ್ತು ನೆಲೆಗಳನ್ನು ತಿಳಿಸ್ತಕ್ಕಂಥ ಪದಗಳಾಗಿದ್ದಾವೆ. ಮುಂದೆ ಹೊಯ್ಸಳರ ಕಾಲದಲ್ಲಿ ಕುರುವತ್ತಿ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧ ಆಗುತ್ತೆ. ಹೊಯ್ಸಳರ ರಾಜರು ಮತ್ತು ರಾಣಿಯರು ಆಹವ ಮಲ್ಲೇಶ್ವರ ದೇವಾಲಯಕ್ಕೆ ದತ್ತಿ ದಾನಗಳನ್ನ ನೀಡ್ತಾರೆ. ಆಹವಮಲ್ಲ ತನ್ನ ಕೊನೆಯ ದಿನಗಳನ್ನ ಎಲ್ಲಿ ಕಳೆದ ಅನ್ನೋದು ಬಳ್ಳಿಗಾವಿ ಶಾಸನ ತಿಳಿಸಿದ್ರೆ, ಹೇಗೆ ಕಳೆದ ಎನ್ನುವ ವಿವರಗಳನ್ನ ಸಾಹಿತ್ಯ ಅಂದ್ರೆ ವಿಕ್ರಮಾಂಕ ದೇವಚರಿತ ತಿಳಿಸುತ್ತೆ. ಆಹೋಮಲ್ಲನಿಗೆ ಬಂದಿದ್ದ ಆ ಕಾಲದಲ್ಲಿ ವಾಸಿ ಮಾಡಲು ಸಾಧ್ಯವಿಲ್ಲದ ರೋಗ ಲಕ್ಷಣಗಳ ಬಗ್ಗೆ ಈ ಎರಡೂ ಆಕರಗಳು ಏನನ್ನು ತಿಳಿಸೋದಿಲ್ಲ. ಬಿಲ್ಲನ ವಿಕ್ರಮಾಂಕ ಚರಿತ್ರದಲ್ಲಿ ಈ ರೋಗದ ಕೆಲವು ಮುಖ್ಯ ಲಕ್ಷಣಗಳನ್ನು ತಿಳಿಸಿದ್ರೆ, ಆಧುನಿಕ ವೈದ್ಯಕೀಯ ತಿಳುವಳಿಕೆಯ ಹಿನ್ನೆಲೆಯಲ್ಲಿ ಅದು ಯಾವ ರೋಗ ಇದ್ದಿರಬಹುದು ಅಂತ ಅಂದಾಜು ಮಾಡಬಹುದಾಗಿತ್ತು. ಅದರಿಂದ ಮಾಹಿತಿ ಮತ್ತು ವಿವರಗಳು ದಟ್ಟವಾಗಿರುವಂತೆ ಕಂಡರೂ ಕೂಡ ಬೇಕಾದ್ದು ಇಲ್ಲದೆ ಇದ್ರೆ ಅದು ಅಪೂರ್ಣವೇ ಆಗಿರುತ್ತೆ. ಶಾಸನವನ್ನ ರಚಿಸಿದವರಿಗೆ, ಸಾಹಿತ್ಯವನ್ನ ಬರೆದವರಿಗೆ ರಾಜನ ಅಂತಿಮ ದಿನಗಳನ್ನ ಭಕ್ತಿ ಮತ್ತು ಪೂಜೆಯಲ್ಲಿ ಕಳೆದಿದ್ದು ತಿಳಿಸೋದು ಮುಖ್ಯವಾಗಿ ಕಂಡು ಉಳಿದ ವಿವರಗಳು ಅವರಿಗೆ ಅಪ್ರಸ್ತುತ ಅಂತ ಭಾಸವಾಗಿರ್ಬೋದು.
ಹೀಗೆ ಅನಗತ್ಯ ಎನಿಸುವ ಸಂಗತಿಗಳಲ್ಲಿ ಅದೆಷ್ಟೋ ಚಾರಿತ್ರಿಕವಾಗಿ ಬಿಡಿಸಲಾಗದಂಥ ಸಿಕ್ಕುಗಳು ಸೇರ್ಕೊಂಡಿರ್ತವೆ, ಹುದುಕಿಕೊಂಡಿರ್ತವೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಸಿಕ್ಕುಗಳನ್ನು ತಮ್ಮೊಳಗೆ ಹುದುಗಿಸಿಕೊಂಡಿರುವ ಶಾಸನಗಳಲ್ಲಿರುವ ಚಾರಿತ್ರಿಕ ಮಾಹಿತಿ ಮತ್ತು ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.